ಶಿವನ ತ್ರಿಶೂಲದಷ್ಟೇ ಶಕ್ತಿಯುತವಾಗಿರುವ ವಿಷ್ಣುವಿನ ಸುದರ್ಶನ ಚಕ್ರದ ಜನನ ಹೇಗಾಯ್ತು ಗೊತ್ತಾ? ಶಿವನನ್ನೇ ತುಂಡಾಗಿ ಕತ್ತರಿಸಿದ್ದ ಈ ಸುದರ್ಶನ ಚಕ್ರ. ಇಡೀ ಬ್ರಹ್ಮಾಂಡದಲ್ಲೇ ಸುದರ್ಶನ ಚಕ್ರವನ್ನ ಸೋಲಿಸಿ ಅದನ್ನ ನುಂಗಿದ ಒಬ್ಬನೇ ಒಬ್ಬ ದೇವರು ಯಾರು ಗೊತ್ತಾ? ಕೃಷ್ಣನ ದ್ವಾಪರ ಯುಗ ಅಂತ್ಯಗೊಂಡ ಮೇಲೆ ಆ ಸುದರ್ಶನ ಚಕ್ರ ಎಲ್ಲಿ ಹೋಯ್ತು? ಕಲಿಯುಗದಲ್ಲಿ ವಿಷ್ಣು ಕಲ್ಕಿ ಅವತಾರ ಎತ್ತಿದಾಗ ಯಾರು ಈ ಸುದರ್ಶನ ಚಕ್ರವನ್ನ ಮತ್ತೆ ಕಲ್ಕಿಯ ಕೈಗೆ ತಂದುಕೊಡುತ್ತಾರೆ? ಇವೆಲ್ಲವನ್ನ ಈ ಸ್ಟೋರಿಯಲ್ಲಿ ನೋಡೋಣ. ಮೊದಲಿಗೆ ಸುದರ್ಶನ ಚಕ್ರದ ಜನನ ಹೇಗಾಯ್ತೆಂದು ತಿಳಿದುಕೊಳ್ಳೋಣ. ಚಕ್ರವನ್ನ ಸು ಮತ್ತು ದರ್ಶನ ಎಂಬ ಎರಡು ಪದಗಳನ್ನ ಸೇರಿಸಿ ಹೆಸರಿಡಲಾಗಿದೆ. ಇದರ ಅರ್ಥ ಶುಭ ದೃಷ್ಟಿ. ಸುದರ್ಶನ ಚಕ್ರದ ಜನನಕ್ಕೆ ಕಾರಣವಾದವರು ಬೇರಾರೂ ಅಲ್ಲ, ಸಾಕ್ಷಾತ್ ಪರಶಿವ. ಯಾಕಂದರೆ ವಿಷ್ಣುವಿನ ಮಡದಿಯ ಮೇಲೆ ರಾಕ್ಷಸನೊಬ್ಬ ಕಣ್ಣು ಹಾಕಿದ್ದ. ಅವನ ಅಂತ್ಯಕ್ಕಾಗಿ ಶಿವನ ಕುರಿತು ಘೋರ ತಪಸ್ಸು ಮಾಡಿದ ಫಲವೇ ಪರಶಿವನು ಸುದರ್ಶನ ಚಕ್ರವನ್ನ ನಿರ್ಮಿಸಿ ವಿಷ್ಣುವಿಗೆ ನೀಡುತ್ತಾನೆ. ಸೂರ್ಯನಷ್ಟೇ ಪ್ರಕಾಶವಾಗಿರುವ ಹಾಗೂ ಅಗ್ನಿಯ ಜ್ವಾಲೆಯಂತಿರುವ ಈ ಸುದರ್ಶನ ಚಕ್ರವು ಕಣ್ಣು ಮಿಟುಕಿಸುವ ಒಳಗೆ ಸಾವಿರಾರು ಕಿಲೋಮೀಟರ್ ದೂರವನ್ನ ಕ್ರಮಿಸುವ ಶಕ್ತಿ ಇದೆ. ಹಾಗೂ ಇದು ವಿಷ್ಣುವಿನ ಅತೀಂದ್ರಿಯ ಶಕ್ತಿಯಿಂದ ಸಂಚರಿಸುತ್ತದೆ. ಶಿವನನ್ನು ಯಾಕೆ ಕತ್ತರಿಸಿತ್ತು ಸುದರ್ಶನ ಚಕ್ರ? ಶ್ರೀಧಾಮ ಎನ್ನುವ ರಾಕ್ಷಸನಿದ್ದ. ರಾಕ್ಷಸರ ಹುಟ್ಟುಗುಣದಂತೆ ಆತನೂ ಕೂಡ ಮೂರು ಲೋಕದವರಿಗೂ ತೊಂದರೆ ನೀಡುತ್ತಿದ್ದನು. ಆತನ ವಕ್ರದೃಷ್ಟಿ ವಿಷ್ಣುವಿನ ಮಡದಿಯಾದ ಲಕ್ಷ್ಮಿಯ ಮೇಲೆ ಬೀಳುತ್ತದೆ. ಹೇಗಾದರೂ ಮಾಡಿ ಆಕೆಯನ್ನ ತನ್ನವಳನ್ನಾಗಿ ಮಾಡಿಕೊಳ್ಳಬೇಕೆಂಬ ದುರಾಸೆ ಹೊಂದಿದ ಶ್ರೀಧಾಮ ವಿಷ್ಣುವಿಲ್ಲದ ಸಮಯವನ್ನ ನೋಡಿ ಲಕ್ಷ್ಮಿಯನ್ನ ಅಪಹರಿಸಲು ಪ್ರಯತ್ನಿಸುತ್ತಾನೆ. ಆತ ಅಪಹರಿಸುವಾಗ ಲಕ್ಷ್ಮೀ ದೇವಿಯು ನಾನು ಶ್ರೀಕಾರವಿರುವ ಸ್ಥಳದಲ್ಲಿ ಮಾತ್ರ ಇರುವುದು ಎಂದು ಹೇಳ್ತಾಳೆ. ಶ್ರೀಕಾರವು ಮಹಾವಿಷ್ಣುವಿನ ಎದೆಯ ಎಡಭಾಗದಲ್ಲಿ ಇರುತ್ತದೆ. ಆಕೆಯ ಮಾತಿಗೆ ಒಪ್ಪಿದ ರಾಕ್ಷಸನು ಶ್ರೀಕಾರವನ್ನ ಕಿತ್ತುಕೊಳ್ಳಲು ಮಹಾವಿಷ್ಣುವಿನ ಬಳಿ ಬರುತ್ತಾನೆ. ಇದನ್ನು ತಿಳಿದ ಮಹಾವಿಷ್ಣು ಶ್ರೀಧಾಮನೊಂದಿಗೆ ಯುದ್ಧ ಮಾಡುತ್ತಾನೆ. ಇಬ್ಬರ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಆದರೆ ಶ್ರೀಧಾಮನನ್ನ ಮಹಾವಿಷ್ಣುವಿಗೆ ಸೋಲಿಸಲು ಆಗುವುದಿಲ್ಲ. ಇದರಿಂದ ಬೇಸರಗೊಂಡ ಲಕ್ಷ್ಮೀದೇವಿಯು ಶ್ರೀಧಾಮನ ಅಂತ್ಯವಾಗದೆ ನಾನು ವೈಕುಂಠಕ್ಕೆ ಬರುವುದಿಲ್ಲ ಎಂದು ಹೇಳ್ತಾಳೆ. ಇದರಿಂದ ಬೇಸರಗೊಂಡ ಮಹಾವಿಷ್ಣು ಶಿವನ ಸಹಾಯ ಕೇಳಲು ಹೋಗುತ್ತಾನೆ. ಆದರೆ ಶಿವನು ಘೋರ ತಪಸ್ಸಿನಲ್ಲಿರುತ್ತಾನೆ. ಇದರಿಂದ ಮಹಾವಿಷ್ಣು ತಾವರೆ ಹೂಗಳನ್ನ ಶಿವನಿಗೆ ಅರ್ಪಿಸಿ ಶಿವನ ಕುರಿತು ಘೋರ ತಪಸ್ಸು ಮಾಡ್ತಾರೆ. ಆತನ ತಪಸ್ಸಿಗೆ ಒಲಿದ ಮಹಾವಿಷ್ಣು ನನ್ನಿಂದ ನಿನಗೆ ಏನು ವರ ಬೇಕು ಎಂದು ಕೇಳುತ್ತಾನೆ.
ಆಗ ಮಹಾವಿಷ್ಣು ನಡೆದ ವಿಷಯಗಳನ್ನೆಲ್ಲ ಶಿವನಿಗೆ ಹೇಳುತ್ತಾನೆ. ಆಗ ಶಿವನು ತನ್ನ ಶಕ್ತಿಯಿಂದ ಸುದರ್ಶನ ಚಕ್ರವನ್ನ ನಿರ್ಮಿಸಿ ಮಹಾವಿಷ್ಣುವಿಗೆ ನೀಡುತ್ತಾನೆ. ಆಗ ಮಹಾವಿಷ್ಣುವು ಇದು ನಿಜವಾಗಿಯೂ ರಾಕ್ಷಸರನ್ನ ಸಂಹಾರ ಮಾಡುತ್ತದೆಯೇ ಎಂದು ಕೇಳ್ತಾನೆ. ಆಗ ಶಿವನು ಹೌದು ಎಂದಾಗ, ಹಾಗಾದರೆ ಮೊದಲು ಇದನ್ನು ನಿಮ್ಮ ಮೇಲೆ ಪ್ರಹಾರ ಮಾಡಿ ಪರೀಕ್ಷಿಸುತ್ತೇನೆ ಎಂದು ವಿಷ್ಣು ಹೇಳ್ತಾನೆ. ಅದಕ್ಕೆ ಒಪ್ಪಿದ ಶಿವನು ಬಂಡೆಕಲ್ಲಿನಂತೆ ನಿಲ್ಲುತ್ತಾನೆ. ಆಗ ಮಹಾವಿಷ್ಣು ಸುದರ್ಶನ ಚಕ್ರವನ್ನ ಪ್ರಯೋಗ ಮಾಡ್ತಾನೆ. ಆಗ ಸುದರ್ಶನ ಚಕ್ರವು ಶಿವನನ್ನ ಮೂರು ತುಂಡುಗಳನ್ನಾಗಿ ಕತ್ತರಿಸುತ್ತದೆ. ಇದರಿಂದ ಇಡೀ ಸೃಷ್ಟಿಯೇ ಸ್ಥಗಿತಗೊಳ್ಳುತ್ತದೆ. ಆಗ ಮಹಾವಿಷ್ಣುವು ನನ್ನಿಂದಾಗಿ ಶಿವನು ಈ ಪರಿಸ್ಥಿತಿಗೆ ಬಂದನಲ್ಲ ಎಂದು ಕಣ್ಣೀರಿಡುತ್ತಾನೆ. ಆಗ ಪ್ರತ್ಯಕ್ಷನಾದ ಶಿವನು, ಈ ಪ್ರಪಂಚದಲ್ಲಿ ನನಗೆ ಅಂತ್ಯವಿಲ್ಲ, ಈ ಸೃಷ್ಟಿಯ ಒಂದು ಭಾಗವೇ ನಾನಲ್ಲವೇ? ನೀನು ಪ್ರಯೋಗಿಸಿದ ಸುದರ್ಶನ ಚಕ್ರದಿಂದ ನನ್ನ ದೇಹ ಮೂರು ತುಂಡಾಗಿದೆ. ಇದರ ಅರ್ಥ ಅದರಲ್ಲಿ ಒಂದು ಭಾಗ ನೀನೇ, ಇನ್ನೊಂದು ಭಾಗ ನಾನು ಹಾಗೂ ಮತ್ತೊಂದು ಭಾಗ ಬ್ರಹ್ಮದೇವನು ಎಂದು ಹೇಳುತ್ತಾನೆ. ಸಮಾಧಾನಗೊಂಡ ಮಹಾವಿಷ್ಣು ಸುದರ್ಶನ ಚಕ್ರದ ಸಹಾಯದಿಂದ ಶ್ರೀರಾಮನನ್ನ ಕೊಂದು ಲಕ್ಷ್ಮೀದೇವಿಯನ್ನ ವೈಕುಂಠಕ್ಕೆ ಕರೆತರುತ್ತಾನೆ.